Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಇವತ್ತು ಬೆಳಗ್ಗೆನೇ ಏಳು ಗಂಟೆಗೆ ಊರು ಊರಿಂದ ಹೊರಟಿದ್ದೀವಿ. ಸಾಗರಕ್ಕೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಬಂದು ಶಿವಮೊಗ್ಗದಿಂದ ಸಾಗರ, ಶಿವಮೊಗ್ಗದಲ್ಲಿ ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಜೀವನ್ಮುಖಿ ಅನ್ನೋ ಒಂದು ಮಹಿಳಾ ಮಂಡಳಿಯಿಂದ ಒಂದು ಕಾರ್ಯಕ್ರಮನ ಆಯೋ ಆಯೋಜಿಸ್ಕೊಂಡಿದ್ದಾರೆ. ಏನಂದರೆ ಅಗ್ನಿ ಸ್ಪರ್ಶ ಇಲ್ಲದೆ, ಅಂದರೆ without fire cooking, cooking without fire competition for ladies. ಅದು ವಿವಿಧ ಮಹಿಳಾ ಮಂಡಳಿಯವರು ಸೇರಿಕೊಂಡು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಇವತ್ತು ಜಡ್ಜ್ ಆಗಿ ಗೆಸ್ಟ್ ಆಗಿ ನನ್ನನ್ನು ಇನ್ವೈಟ್ ಮಾಡಿದ್ದಾರೆ. ಸೊ ಹೋಗ್ತಾ ಇದ್ದೀನಿ. vlog ನೋಡಿ, ಬ್ಯೂಟಿಫುಲ್ ಆಗಿರುತ್ತೆ. ಯಾಕಂದರೆ ಹೆಣ್ಮಕ್ಳು ಆ ಉತ್ಸಾಹ ಎಲ್ಲ ನೋಡ್ಲಿಕ್ಕೆ ನಿಜವಾಗ್ಲೂ ಖುಷಿಯಾಗಿರುತ್ತೆ. ಸೊ ಆ್ಯಸ್ ಯೂಶುವಲ್ ನಮ್ಮ ಒಂದು ಮೋಟೋ ಪ್ರಕಾರ ನಾವು ನ್ಯೂಟ್ರಿಷನ್ ವ್ಯಾಲ್ಯೂ ನೋಡೋಣ, ಎಷ್ಟರ ಮಟ್ಟಿಗೆ ಅದನ್ನು ಬಳಸ್ಕೊಂಡಿದ್ದಾರೆ ಅಂತ. ಹಾಗೆ ಯಾವುದೇ ಜಂಕ್ ಐಟಮ್ಸ್ ಇರಬಾರ್ದು, ಎಲ್ಲದನ್ನು ಇದೆ ಅದರಲ್ಲಿ. ಖುಷಿ ಆಯ್ತು ಅದನ್ನು ನೋಡಿ. ಸೊ ತುಂಬ ಲಾಂಗ್ ಟ್ರಾವೆಲೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಪುಟ್ಟ ಕಾರ್ಯಕ್ರಮ ಆದ್ರೂ ನೋಡೋಣ ಹೇಗಿರುತ್ತೆ. ಬಟ್ ಚರಕದಿಂದ ಪರಿಚಯ ಆಗಿರೋ ಪದ್ಮಶ್ರೀ ಚ ಅವರ ಕಡೆಯಿಂದ ನನಗೆ ಆಫರ್ ಬಂದಿದ್ದರಿಂದ ನನಗೆ ಇಲ್ಲ ಅನ್ಲಿಕ್ಕೆ ಆಗಲಿಲ್ಲ. ಸೊ ಹೋಗ್ತಾ ಇದ್ದೀವಿ. ಮಲೆನಾಡು ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ದಾರಿಯುದ್ದಕ್ಕೂ ನಾವೆಲ್ಲೋ ಇವತ್ತು ಒಂದು ನಿಮಿಷ ಟೈಮ್ ವೇಸ್ಟ್ ಆಗಿಲ್ಲ, ಅಷ್ಟು ಚೆನ್ನಾಗಿದೆ ಜರ್ನಿ. ಸೊ ಕಂಪ್ಲೀಟ್ vlog ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾವು ಕರೆಕ್ಟಾಗಿ ಹನ್ನೊಂದು ಎರಡು ಟೈಮ್ ನನಗೆ ಇದ್ದಿದ್ದು ಹತ್ತೂವರೆಗೆ ಬನ್ನಿ ಅಂತ, ಹನ್ನೊಂದು ಹನ್ನೊಂದು ಎರಡಾಯಿತು. ನಾವು ಕರೆಕ್ಟಾಗಿ ಆ ಟೈಮ್ಗೆ ರೀಚ್ ಆದ್ವಿ. ರೀಚ್ ಆಗ್ತಿದ್ದಂಗೆ ಬೇಗ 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 ಹೋಗಿ, ಸಾರಿ ಹನ್ನೊಂದು ಎರಡಲ್ಲ, ಹತ್ತು ಮುಕ್ಕಾಲು ನಾನು ರೀಚ್ ಆದಾಗ ಹನ್ನೊಂದು ಎರಡು ಕರೆಕ್ಟಾಗಿ ಕಾರ್ಯಕ್ರಮ ಶುರು ಮಾಡಿದರು. ಹತ್ತು ಮುಕ್ಕಾಲು ನನಗೇ ಕಾಯ್ತಾಯಿದ್ರು ಪಾಪ ಎಲ್ಲರೂ. ಆ್ಯಂಡ್ ಸಾರಿ ಫಾರ್ that. ನಾವು ದಾರಿಯಲ್ಲಿ ಬರುವಾಗ ನಾವು ಅಂದ್ಕೊಂಡ್ವಿ ತುಂಬ ಶಿವಮೊಗ್ಗದಿಂದ ಹತ್ತಿರ ಆಗ್ಬೋದು ಅಂತ. ಫಿಫ್ಟಿ ಫೋರ್ ಮಿನಿಟ್ಸ್ ತೋರಿಸ್ತು ನಮಗೆ ಶಿವಮೊಗ್ಗದಿಂದ ಸಾಗರ. ಸಾಗರದಲ್ಲಿ ಇದು ಒಂದು ಹೋಟೆಲ್ ನಮಗೆ ಅಡ್ರೆಸ್ ಕೊಟ್ಟಿದ್ದರು, ಅಲ್ಲಿಗೆ ಬಂದು ನಾವು ತಲುಪಿದ್ವಿ. ಸೊ ಇದು ಪ್ರಿಪ್ರೇಷನ್. ಇದೇನೆಂದರೆ ಜೀವನ್ಮುಖಿ ಅನ್ನೋ ಒಂದು ಸಂಸ್ಥೆಯ ಕಡೆ ಕಡೆಯಿಂದ ಈ ಮಹಿಳಾ ಮಂಡಳಿಗಳಿಗೆ ನಿರಾಗ್ನಿ, ನಿರಾಗ್ನಿ ಅಂದರೆ ಕುಕ್ಕಿಂಗ್ ವಿತೌಟ್ ಫೈರ್, ಯಾವುದೇ ಮಿಕ್ಸರ್ ಗ್ರೈಂಡರು, ಗ್ಯಾಸ್ ಸ್ಟೋವ್ ಅಥವಾ ಕುಕ್ ಮಾಡದೆ, ಬೇಯಿಸದೆ, ಹುರ್ಕೊಳ್ದೆ ಮಾಡುವಂಥ ಅಡುಗೆಯ ಸ್ಪರ್ಧೆ. ಈ ಸ್ಪರ್ಧೆಗೆ ನನ್ನನ್ನು ಜಡ್ಜಾಗಿ ಇನ್ವೈಟ್ ಮಾಡಿದರು. ಸೊ ನನಗೆ ಇದನ್ನು ಇನ್ವೈಟ್ ಮಾಡಿದಾಗ ಪರಿಚಯಿಸಿದವರು ಪದ್ಮಶ್ರೀ ಅವರು. ಪದ್ಮಶ್ರೀ ಅವರು ನನಗೆ ಚರಕ ಸಂಸ್ಥೆಯ ಕಡೆಯಿಂದ ನನಗೆ ಪರಿಚಯ. ಅವರು ನನಗೆ ಕರೆದಾಗ ನನಗೆ ಇಲ್ಲ ಅನ್ಲಿಕ್ಕೆ ಆಗಲಿಲ್ಲ. ಹೌದು, ನಮ್ಮೂರಿಂದ ಈ ಸ್ಥಳನ ತಲುಪೋಕ್ಕೆ ನಮಗೆ ಮೂರು ಗಂಟೆ ಜರ್ನಿ ಆಯಿತು. ಹೋಗೋಕ್ಕೆ ಮೂರು ಗಂಟೆ, ಬರ್ಲಿಕ್ಕೆ ಮೂರು ಗಂಟೆ, ದಾರಿಯಲ್ಲಿ ಊಟ, ಬ್ರೇಕ್ಫಾಸ್ಟ್ ಎಲ್ಲ ಒಂದು ಸಮಯನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು, ಆ ಥರ ಆಗಿತ್ತು. ಬಟ್ ಸ್ಟಿಲ್ ನಾನು ಪ್ರಾಮಿಸ್ ಮಾಡಿದ್ದೆ ಬರ್ತೀನಿ ಅಂತ, ಹೋದ್ವಿ ಕೂಡ. ನೋಡಿ ಎಲ್ಲರೂ ಎಷ್ಟು ಗಡಿಬಿಡಿಯಲ್ಲಿ ಎಲ್ಲ ಜೋಡಿಸ್ಕೊಳ್ತಾ ಇದ್ದಾರೆ. ನನಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಇಷ್ಟ ಆಗಿದ್ದ ವಿಚಾರ ಹೇಳ್ತೀನಿ, ಶಿಸ್ತು, ಸಮಯ ಪ್ರಜ್ಞೆ. ಹೌದು, ಇಲ್ಲಿ ಪ್ರತಿಭಾ ಅವ್ರನ್ನ ನಿಮಗೆ ಪರಿಚಯಿಸ್ತೀನಿ ಯಾರು ಅಂತ. ಈ ಎಲ್ಲ ಕಾರ್ಯಕ್ರಮದ ಉಸ್ತುವಾರಿನ ವಹಿಸ್ಕೊಂಡಿದ್ದು ಅವರು. ನಿಜವಾಗ್ಲೂ ಹ್ಯಾಟ್ಸ್ ಆಫ್. ಯಾಕಂದರೆ ಆ ಸಮಯ ಪ್ರಜ್ಞೆ ಇದೆಯಲ್ಲ, ನಿಜವಾಗ್ಲೂ ಯಾರು ಇಲ್ಲಿವರೆಗೂ ಆ ಡಿಸಿಪ್ಲಿನ್ನ ಯಾರೂ ಫಾಲೋ ಮಾಡಿದ್ದಿಲ್ಲ. ಅವರು ಎಷ್ಟು ಚೆನ್ನಾಗಿ ಹನ್ನೊಂದು ಗಂಟೆ ಕರೆಕ್ಟಾಗಿ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಟೂ ಮಿನಿಟ್ಸ್ ಎಕ್ಸ್ಟ್ರಾ ಕೊಟ್ಟರು ಎಲ್ರಿಗೂ. ಆ ಎರಡು ನಿಮಿಷ ಬಿಟ್ಟರೆ ಹ ಕರ ಕಾರ್ಯಕ್ರಮ ಹನ್ನೊಂದಕ್ಕೆ ಶುರು ಆಯಿತು. ಅದು ನಂಗೆ ತುಂಬ ಖುಷಿ ಆಯಿತು. ಎಲ್ರಿಗೂ ಇರಬೇಕು ಸಮಯ ಪ್ರಜ್ಞೆ, ಆವಾಗಲೇ ಕೆಲಸಗಳೆಲ್ಲ ಕರೆಕ್ಟಾಗಿ ಆಗೋದು ಅಂತ ನನ್ನ ಅನಿಸಿಕೆ ಅದು. ಸೊ ಇಲ್ಲಿ ಶ್ರೇಯಸ್ ಅಂತ ಹೇಳಿ ಶೆಫ್ ಕೋರ್ಸ್ ಮುಗಿಸಿರುವಂಥ ಹುಡುಗ, ಹಾಗೆ ಇವರು ಕೂಡ ಇನ್ನೊಬ್ಬರು, ಅವರು ದಾವಣಗೆರೆಯಿಂದ ಬಂದಿದ್ದರು. ಅವರು ಕೂಡ ಕೆಲವು ಹಲವಾರು ಈ ಥರ ಕಾಂಪಿಟೇಷನಲ್ಲಿ ಗೆದ್ದಿದ್ದಾರಂತೆ. ಸೊ ಈಗ ನನ್ನನ್ನು ಆ್ಯಸ್ ಅ ಯೂಟ್ಯೂಬರ್ ಹಾಗೆ ಕುಕ್ಕಿಂಗ್ ವಿತೌಟ್ ಫೈರ್ ಆ್ಯಂಡ್ ಒಂದು ಏನು ಹೇಳ್ತಾರೆ ಪರಿಸರ ಸ್ನೇಹಿಯಾಗಿ ಮಾಡಿದ ತಿಂಡಿ ತಿನಿಸುಗಳಾಗಿದ್ದರಿಂದ ನನ್ನನ್ನು ಆಯ್ಕೆ ಮಾಡಿದ್ದಾರೆ ಅಂತ ಅನ್ಕೋತೀನಿ. ಸೊ ನಂಗೆ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಟ್ಟಂಥ ದಿನ, ತುಂಬ ಖುಷಿ ಆಯಿತು. ಆ್ಯಂಡ್ ನನಗೆ ಮೋಸ್ಟ್ ಸೂಟಬಲ್ ಆಗಿದ್ದಂಥ ಒಂದು ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು ಇದು. Because ಅವ್ರಿಗೆ ಅಡುಗೆ ಮಾಡಿ ಅಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದವ್ರಿಗೆ ಗೊತ್ತಿಲ್ಲ ನಮಗಿಷ್ಟು ನಾಲೆಜ್ ಇದೆ ಅಂತ. ತುಂಬ ಚೆನ್ನಾಗಿ ಅನಿಸುತ್ತೆ. ಯಾಕಂದರೆ ಪ್ರತಿಯೊಂದನ್ನು ಕನ್ಸಿಡರ್ ಮಾಡಿದ್ವಿ. ಪ್ಲಾಸ್ಟಿಕ್ ಬಳಸಿದಾರಾ, ಪ್ಲಾಸ್ಟಿಕ್ ಸ್ಪೂನ್ ಅಟ್ಲೀಸ್ಟ್ ಬಳಸಿದಾರಾ, ಅಥವಾ ಅವರು ಬ ಬಳಸಿರುವಂಥ ವಸ್ತುಗಳಲ್ಲಿ ಪ್ರಾಸೆಸ್ಡ್ food ಯಾವುದಿದೆ, ಕುಕ್ಡ್ food ಯಾವುದಿದೆ, ರೋಸ್ಟೆಡ್ ಏನು ಬಳಸಿದ್ದಾರೆ, ಇದೆಲ್ಲದನ್ನು ಗಮನಿಸ್ತಾ ಹೋದ್ವಿ. ಆದರೆ ಒಂದು ಇಬ್ಬರಿಗೆ ಮಾತ್ರ ಅಷ್ಟು ಒಂದು ಹದಿನೇಳು ಸಂಘಗಳು ಇಲ್ಲಿ ಕಾಂಪಿಟೇಷನಲ್ಲಿ ಹದಿನ ಹದಿನೇಳು ಗ್ರೂಪ್ ಇತ್ತು. ಅದರಲ್ಲಿ ಒಂದು ಎರಡು ಗ್ರೂಪ್ನವರಿಗೆ ಮಾತ್ರ organic ಬಗ್ಗೆ ಮಾಹಿತಿ ಇತ್ತು. ಕೆಲವರು ಎಕ್ಸ್ಪ್ಲನೇಷನ್ ತುಂಬ ಬ್ಯೂಟಿಫುಲ್ಲಾಗಿ ಕೊಟ್ಟಿದ್ದಾರೆ. ಒಂದಿಬ್ಬರದ್ದು ಎಕ್ಸ್ಪ್ಲನೇಷನ್ ಮಾತ್ರ ಸ್ವಲ್ಪ ಹಾಕ್ತೀನಿ, ಇನ್ನು ಬಾಕಿ ನಾನೇ ವಾಯ್ಸ್ ಓವರ್ ಮಾಡ್ತೀನಿ, because ಬ್ಯಾಕ್ಗ್ರೌಂಡಲ್ಲಿ ಗಲಾಟೆ ಇರೋದ್ರಿಂದ. ಬನ್ನಿ ಕೇಳಿ.
ಈ ಸಾತ್ವಿಕ ಆಹಾರ ಸರ್ವರೋಗಕ್ಕೂ ಪರಿಹಾರ ಅಂತ ಸಹ ಹೇಳ್ತಾರೆ. ಈ ಸಾತ್ವಿಕ ಆಹಾರ ಪದ್ಧತಿ ಅಂತಂದರೆ ನಾವು ಈ ಅಡುಗೆನಲ್ಲಿ ಬಳಸೋ ಪದಾರ್ಥಗಳೇನಿದಾವೆ ಅವು ತಾಜಾ ಮತ್ತು ಹಸಿಯಾಗಿರಬೇಕು. ಜೊತೆಗೆ ಇವತ್ತಿನ ನಾವು ಏನು ಅಡುಗೆ ಮಾಡಿದ್ವಿ ಇದರಲ್ಲಿ ಬಳಸಿರೋ ಮೊಳಕೆ ಕಾಳು ಇರ್ಬೋದು, ಹಣ್ಣು, ತರಕಾರಿ, ಜೊತೆಗೆ ಜೇನುತುಪ್ಪ ಇತ್ಯಾದಿ ಏನು ಏನಿದೆ ಎಲ್ಲ ತಾಜಾ ಹಸಿಯಾಗಿರಬೇಕು. ಈ ಸಾತ್ವಿಕ ಆಹಾರವನ್ನು ಸೇವಿಸೋದ್ರಿಂದ ನಮಗೆ ದೊರಕುವಂಥ ಅಂಶಗಳೇನಪ್ಪ ಅಂತಂದರೆ carbohydrates, proteins, vitamins, minerals, fat, ಜೊತೆಗೆ ಇದರಲ್ಲಿ ಮೆಡಿಸಿನಲ್ ವ್ಯಾಲ್ಯೂ ಸಹ ಅಡಕಾಗಿದೆ. ಈ ಸಾತ್ವಿಕ ಆಹಾರನ ಸೇವಿಸೋದ್ರಿಂದ ನಮಗಾಗೋ ಲಾಭಗಳ ಬಗ್ಗೆ ಯೋಚನೆ ಮಾಡಬೇಕು ಅಂತಂದರೆ ನಮಗೆ ಪ್ರಮುಖವಾಗಿ ಬೇಕಾಗಿರೋ ಫೈಬರ್ ಇರಬಹುದು, ನ್ಯೂಟ್ರಿಯೆಂಟ್ಸ್ ಇರಬಹುದು, ಆ್ಯಂಟಿ ಆಕ್ಸಿಡೆಂಟ್ಸ್ ಇರಬಹುದು, ಇವೆಲ್ಲ ದೊರಕೋದ್ರ ಜೊತೆಗೆ ನಾವು ಕೆಲವು ಕಾಯಿಲೆಗಳನ್ನು ಸಹ ಅವಾಯ್ಡ್ ಮಾಡ್ಬೋದು.
ಆ್ಯಕ್ಚುಲಿ ಕೆಲವರಂತೂ ಸ್ವಲ್ಪ ಗಡಿಬಿಡಿ ಮಾಡ್ಕೊಳ್ತಾಯಿದ್ರು. ಅಷ್ಟು ಜನರಲ್ಲಿ ಒಂದೇ ಒಂದು ಗ್ರೂಪ್ ಮಾತ್ರ ಒಂದು ಐದು ನಿಮಿಷ ಲೇಟಾಗಿ ಬಂದರು. ಅವರು ಪಾಪ ಬಸ್ ಮಿಸ್ ಮಾಡಿಕೊಂಡು ಬಂದಿದ್ದರಿಂದ, ಶಿವಮೊಗ್ಗದಿಂದ ಬಂದಿದ್ದರು, ಸ್ವಲ್ಪ ಲೇಟಾಯಿತು, ತಡವಾಗಿ ಬಂದರು. ಆದರೂ ತುಂಬ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದರು. ಹೇಳ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ನೋಡಿ, ಅವ್ರು ಎಕ್ಸ್ಪ್ಲೇನ್ ಮಾಡುವಾಗ ಪ್ರತಿಯೊಬ್ಬ ಮಹಿಳೆಯು ಪ್ರೋಟೀನ್ಸ್ ಬಗ್ಗೆ ಮಾತಾಡ್ತಾಯಿದ್ರು, ಕಾರ್ಬ್ಸ್ ಬಗ್ಗೆ ಮಾತಾಡ್ತಾಯಿದ್ರು, ಕ್ಯಾಲರೀಸ್ ಎಷ್ಟಿದೆ ಅಂತ ಮಾತಾಡ್ತಾಯಿದ್ರು. ಇನ್ನು ಕೆಲವರು ಅದ್ರ ಬಗ್ಗೆ ಮಾತಾಡ್ತಾಯಿದ್ರು, ಆದರೆ ಅದ್ರ ಬಗ್ಗೆ ನಾಲೆಜ್ ಇರಲಿಲ್ಲ. ಯಾವ ಕಾರ್ಬೋಹೈಡ್ರೇಟ್ಸ್ನ ಪ್ರೋಟೀನ್ ಅಂತ ಹೇಳ್ತಾಯಿದ್ರು, ಪ್ರೋಟೀನೇ ಇರೋದನ್ನು ಪ್ರೋಟೀನೇ ಮಿಸ್ ಮಾಡ್ತಾಯಿದ್ರು. ಈ ಥರ ಕೆಲವೊಬ್ರಿಗಾಯಿತು. ಇನ್ನು ಕೆಲವರು ಅಂತೂ ತುಂಬ ಚೆನ್ನಾಗಿ ಅದ್ರ ಬಗ್ಗೆ ತಿಳ್ಕೊಂಡು ಮಾತಾಡ್ತಾಯಿದ್ರು. ಇನ್ನು ಕೆಲವರು ಅದನ್ನು ಪೇಪರ್ ಹಿಡ್ಕೊಂಡು ಓದ್ತಾಯಿದ್ರು. ನಾ ಹೇಳಿದೆ, ಅವ್ರಿಗೆ ತುಂಬ ವಯಸ್ಸಾಗಿತ್ತು, ನಾ ಹೇಳಿದೆ, ನೋಡಿ ಅಮ್ಮ, ನೀವೇ ಮಾಡಿದ್ದೀರಾ, ಈ ಪೇಪರ್ ಬಿಟ್ಬಿಡಿ, ಅದನ್ನು ಹೇಗೆ ಮಾಡಿದ್ರಿ, ಏನು ಅದರಿಂದ ಏನು ಒಳ್ಳೇದಂತ ಹೇಳಿ ಅಂದರೆ ಪಾಪ ಅವರು ಇದೊಂದು ಕಾಂಪಿಟೇಷನ್ನು, ನಾವು ಇದೇ ಥರ ಹೇಳಬೇಕು ಅಂತ ಅಂದ್ಕೊಂಡು ಬರ್ಕೊಂಡು ಪ್ರಯತ್ನ ಪಟ್ಟರು. ಪಾಪ ಅವ್ರಿಗೆ ಹೇಳಲಿಕ್ಕೆ ಆಗಲಿಲ್ಲ, ಎಲ್ಲೋ ಒಂದು ಕಡೆ ಅದು ಪಾಪ ಡಿಮೆರಿಟ್ ಅಂತ ಅನಿಸ್ತು ಅವ್ರಿಗೇನೆ. ಅವ್ರು ನಿಜವಾಗ್ಲೂ ಅವ್ರ ಅನುಭವನ ಹೇಳಿದರೆ ಸಾಕಾಗಿತ್ತು. ಗಾರ್ನಿಷಿಂಗ್ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದರು ಗೊತ್ತಾ ಎಲ್ಲರೂ. ಆಲ್ಮೋಸ್ಟ್ ತುಂಬ ಜನ ಬಾಳೆ ಕಂದು, ಅಂದರೆ ಬಾಳೆಯ ಮರದಲ್ಲಿ ಮೇಲಿನ ತೊಗಟೆ ಬರುತ್ತಲ್ಲ ಅದು ಕಂದು, ಬಾಳೆ ಕಂದಿನಲ್ಲಿ ಕೋಸಂಬರಿ ಇಟ್ಟಿದ್ರು, ಬಾಳೆ ಕಂದಿನಲ್ಲಿ ಸಲಾಡ್ ಇಟ್ಟಿದ್ರು, ಫ್ರೂಟ್ ಸಲಾಡ್ ಇಟ್ಟಿದ್ರು. ಹಾಗೆ ವಾಟರ್ ಮೆಲನ್ನ ಕಟ್ ಮಾಡಿ ಅದರಲ್ಲೇ ಫ್ರೂಟ್ ಸಲಾಡ್ ಇಟ್ಟಿದ್ರು. ಹಾಗೆ ತೆಂಗಿನ ಗರಿನ ಬಳಸಿ ಡೆಕೋರೇ ಟೇಬಲ್ ಡೆಕೋರೇಷನ್ ಮಾಡಿದರು.
ನಂಗೆ ತುಂಬ ಇಷ್ಟ ಆಗಿದ್ದು ಎಳ್ನೀರಿನ ಒಂದು ಪಾಯಸ ಅಥವಾ ಡ್ರಿಂಕ್ಸ್ ಮಾಡಿದರು ಅದು, ಹಾಗೆ ಪಾನ್ ವೀಳ್ಯದೆಲೆಯಿಂದ ಮಾಡಿದಂಥ ಐಟಮ್ಸು, ಹಾಗೆ ಅವಲಕ್ಕಿಯಿಂದ ಮಾಡಿದ್ದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಬೂದು ಸೋ ಸೋರೆಕಾಯಿ ಜ್ಯೂಸು, ಹೆಸರು ಕಾಳಿನ ಜ್ಯೂಸ್ ಎಲ್ಲ ಫಸ್ಟ್ ಟೈಮ್ ನಾನು ಕುಡಿದೆ, ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇನ್ನು ಕೆಲವರು ನಾ ಹೇಳ್ದು ಮೆನ್ಷನ್ ಮಾಡ್ತೀನಿ ಇಲ್ಲಿ ಯಾರು ಅಂತ, ಬಹುಶಃ ಅವ್ರಿಗೆ ಫಸ್ಟ್ ಪ್ರೈಸ್ ಕೂಡ ಬಂದಿರಬೇಕು ಅಂತ ಅನ್ಕೋತೀನಿ ನಾನು. ಹಾಗೆ ಈ ಹದಿನೇಳು ಟೈ ಟೀಮ್ಗಳಿಗೆ ಹದಿನೇಳು ನದಿಗಳ ಹೆಸರನ್ನು ಕೊಟ್ಟಿದ್ದರು. ತುಂಗಭದ್ರಾ, ಶಾಲ್ಮಲಿ, <laughs> ನೋಡಿ ಹೆಸರುಗಳೆಲ್ಲ ಮರ್ತೋಯ್ತು ನನಗೆ, ಕಬಿನಿ, ಕಾಳಿ, ಮತ್ತು ತುಂಬ ಚೆನ್ನಾಗಿದೆ ಹೆಸರುಗಳು, ತುಂಬ ಒಳ್ಳೊಳ್ಳೆ ನದಿಗಳ ಹೆಸರುಗಳನ್ನು ಕೊಟ್ಟಿದ್ದರು. ಅದು ನಮಗೆ ಏನಂದರೆ ಅವರು ಯಾರು ಅಂತ ನಮಗೆ ಗೊತ್ತಾಗಬಾರ್ದು, ಯಾವ ಮಹಿಳಾ ಮಂಡಳಿಯವರು ಅಂತ ನಮಗೆ ಗೊತ್ತಾಗಬಾರ್ದು ಅನ್ನೋ ಉದ್ದೇಶದಿಂದ ಅವರ ನದಿಗಳ ಹೆಸರನ್ನು ನಾವು ಬರೆದ್ಬಿಟ್ಟು ನಾವು ಸ್ಕೋರ್ಸ್ನ ಕೊಡಬೇಕಾಗಿತ್ತು. ನೋಡಿ ಆ ಗಾರ್ನಿಷಿಂಗ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಕೆಲವರಂತೂ ವೆರಿ ವೆರಿ ಕ್ರಿಯೇಟಿವ್ ಅಂತ ಅನಿಸ್ತು ನನಗೆ. ಹಾಗೆ ಪ್ರತಿಯೊಬ್ಬರು ಮೂರು ಸ್ಪೂನನ್ನು ಕೂಡ ಇಟ್ಟಿದ್ದರು ನಮಗೆ ಗೆಸ್ಟ್ಗಳಿಗೆ ಟೇಸ್ಟ್ ಮಾಡಲಿಕ್ಕೆ ಅಂತ, ಸಾರಿ ಜಡ್ಜಸ್ಗೆ ಟೇಸ್ಟ್ ಮಾಡಲಿಕ್ಕೆ ಅಂತ ಇಟ್ಟಿದ್ದರು. ಕೆಲವೊಂದು ವಿಶೇಷವಾದ recipe ಗಳನ್ನು ನಾನು ಕೂಡ ಕಲಿತೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ತುಂಬ ಖುಷಿ ಆಯಿತು ನನಗೆ, ಕೆಲವೊಂದು ನಾನು ಕಲ್ತ್ಕೊಂಡು ಬಂದೆ. ಡೆಫಿನೆಟ್ಲಿ ಅಮ್ಮ ನೀವು ಯಾರೋ ನನಗೆ ಹೇಳ್ಕೊಟ್ರಿ ಹೆಸರು ಕಾಳಿಂದು ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ ಅಂತ, ನಾನು ಮಾಡ್ತೀನಿ ಸದ್ಯದಲ್ಲೇ, ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಸೋರೆಕಾಯ್ದು ಕೂಡ, because ನಮ್ಮ ಡೇ ಟು ಡೇ ಡೇ ಲೈಫಲ್ಲಿ ನಾವು ಆ ಥರ ಎಕ್ಸ್ಪೆರಿಮೆಂಟ್ಸ್ನೇ ಮಾಡೋಕ್ಕೆ ಹೋಗಲ್ಲ. ಕೆಲವೊಂದು ಕೆಲವೊಂದು ಎಲ್ರಿಗೂ ಗೊತ್ತಿರುತ್ತೆ, ನನಗೆ ಗೊತ್ತಿರಲ್ಲ. ಕೆಲವೊಂದು ಸಲ ನಿಮ್ಮೆಲ್ರಿಗೂ ನಾನು ಗೊತ್ತಿರೋದನ್ನ ಹೇಳಿದಾಗ ಕೆಲವರು ತುಂಬ ಖುಷಿ ಪಡ್ತೀರಾ, ಆದರೆ ಎಷ್ಟೋ ವಿಷಯಗಳು ನನಗೂ ಗೊತ್ತಿರಲ್ಲ. ಈ ಥರ ನೋಡಿದಾಗ ಕೇಳಿದಾಗ ತಿಳ್ಕೊಂಡು ನಾನು ಕಲ್ತ್ಕೊಂಡ್ರೆ ತುಂಬ ಇದೆ. ಇದರಲ್ಲಂತೂ ನಾನು ಸುಮಾರು ಕಲಿತೆ. ಬೇಯಿಸ್ದೇ ಇಷ್ಟೆಲ್ಲ ಅಡುಗೆ ಮಾಡ್ಬೋದು ಅಂತ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗೋಯಿತು. ಹಾಗೆ ಅವತ್ತಿನ ಸ್ಪೆಷಲ್ recipe ಇದೆ ಇದೆ ಈ table may be first place ಬಂದಿರ್ಬೋದು. ಏನಂದರೆ ಆಲ್ಮೋಸ್ಟ್ ಒಂದು ಮೂರರಿಂದ ನಾಲ್ಕು ಇಲ್ಲ ಅದಕ್ಕಿಂತ ಹೆಚ್ಚಾಗಿ ಬಾಳೆಕಂದಿನ ಒಂದು ಏನು ಹೇಳ್ತಾರೆ ಸಲಾಡ್ ಮಾಡಿದರು, ಕೋಸಂಬರಿ ಮಾಡಿದರು, ಸಖತ್ತಾಗಿತ್ತು. ವರ್ಷಕ್ಕೆ ಒಂದು ಸಲ ಸಲ ಆದರೂ ನಾವು ಅದನ್ನು ತಿನ್ನಬೇಕು ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ನಮ್ಮ ಕರುಳಿನ ಮೇಲಿರುವಂಥ ಕೂದಲು, ಹೊಟ್ಟೆ ಹೋಗಿರುತ್ತಲ್ಲ ಕೂದಲು, ಹಾಗೆ ಕಲ್ಲು, ಅದನ್ನು ಕರಗಿಸೋ ಶಕ್ತಿ ಇರೋದು ಇದಕ್ಕೆ ಮಾತ್ರ, ಆ ಬಾಳೆಯ ಜ್ಯೂಸಿಂದ, ಬಾಳೆಯ ಕಂಬದ <coughs> ಜ್ಯೂಸಿಂದ. ಸೊ ಅದನ್ನು ಸಲಾಡ್ ಮಾಡಿದ್ದು ಮಾತ್ರ ವೆರಿ ಕ್ರಿಯೇಟಿವ್ ಆ್ಯಂಡ್ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ನಾನು ನೆಕ್ಸ್ಟ್ ಟೈಮ್ ನನಗೆ ಬಾಳೆಕಂದು ಸಿಕ್ಕರೆ ಡೆಫಿನೆಟ್ಲಿ ನಾನು ಕೋಸಂಬರಿ ಮಾಡ್ಕೊಂಡು ತಿಂತೀನಿ. ಯಾಕಂದರೆ ಒಂದು ಸಲ ಪಲ್ಯ ಮಾಡಿದೆ, ನಂಗೆ ಅಷ್ಟು ಇಷ್ಟ ಆಗಲೇ ಇಲ್ಲ ತಿನ್ನಲಿಕ್ಕೆ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಸ್ಕೂಪ್ ಮಾಡಿಬಿಟ್ಟು ಅದರಲ್ಲೇ ರಸಾಯನ ಆಗಲಿ ಫ್ರೂಟ್ ಸಲಾಡ್ ಆಗಲಿ ಅದರಲ್ಲೇ ಮಾಡಿ ಇಟ್ಟಿದ್ದಾರೆ. ಬಟ್ ಪ್ಲಾಸ್ಟಿಕ್ ಪ್ಲೇಟ್ ಇತ್ತಲ್ಲ, ಅದನ್ನು ನಾವು ಕೌಂಟ್ ಮಾಡಿದ್ವಿ ಪ್ಲಾಸ್ಟಿಕ್ ಪ್ಲೇಟ್ ಇದೆ ಅಂತ. ಹಾಗೆ ಇನ್ನು ಕೆಲವರಂತೂ ತುಂಬ ಚೆನ್ನಾಗಿ ಮಣ್ಣಿನ ಮಡಿಕೆಗಳನ್ನಾಗಲಿ, ಕಟ್ಟಿಗೆಯ ಸ್ಪೂನ್ಸ್ ಆಗಲಿ, ಏನಂತಾರೆ ನೋಡಿ, ನೀವೇ ನೋಡಿ, ಇದು ತೆಂಗಿನ ಕರಟದಲ್ಲಿ ಮಾಡಿರುವಂಥದ್ದಾಗಲಿ, ಹಾಗೆ ಇದು ಶಂಕು ಹೂವಿನ ಜ್ಯೂಸ್ ಸ್ಟಾರ್ಟಿಂಗಲ್ಲೇ ಟೇಸ್ಟ್ ಮಾಡಿದ್ದು. ಹಾಗೆ ಅವಲಕ್ಕಿ ಇಡ್ಲಿ, ಬೇಯಿಸದೇ ಇರುವಂಥ ಇಡ್ಲಿ ನಿಜ ಚೆನ್ನಾಗಿತ್ತು. ಹಾಗೆ ಎಳ್ನೀರು ಪಾಯಸ ನೋಡಿ, ಈ ಕ್ರಿಯೇಟಿವಿಟಿ ನೋಡಿ, ಬಾಳೆಕಂದು ಬಾಳೆ ಎಲೆನ ಬಳಸ್ಬಿಟ್ಟು ಕಂಪ್ಲೀಟ್ recipe ನ ಅದರಲ್ಲೇ ನಮಗೆ ಸರ್ವ್ ಮಾಡಿದ್ದು. Very creative, very beautiful. ಅದರ ಲಿಡ್ ಕೂಡ ಅವರು ಬಾ ತೊಗಟೆ ಅಡಿಕೆ ಮರದ ಪಟ್ಟಿನ ಬಳಸಿದ್ದಾರೆ, ಅಡಿಕೆ ಮರದ ಪಟ್ಟಿನ ಬಳಸಿದ್ದಾರೆ. ಸಾರಿ, ಬಾಳೆ ಬಾಳೆದು ಬಾಳೆ ಸಾರಿ ಬಾಳೆದದು ಬಳಸಿದ್ದಾರೆ. ತುಂಬ ಚೆನ್ನಾಗಿತ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಎಕ್ಸ್ಪ್ಲನೇಷನ್ ಭಾಳ ಚೆನ್ನಾಗಿತ್ತು. ಏನು ಗೊತ್ತಾ, ಅವರಿಗೆ ಕಂಪ್ಲೀಟ್ ಮಾಹಿತಿ ಇತ್ತು. ಯಾವುದ್ರ ಬಗ್ಗೆ ಅಂದರೆ, ಅವ್ರು ಹೋದ ತಕ್ಷಣ ಲಸ್ಸಿ ಮಾಡಿದ್ದೀವಿ ಅಂದರು. ಸರಿ, ಏನು ಹಾಕಿದ್ರ ಲಸ್ಸಿಗೆ ಅಂದರೆ, ಸ್ವಲ್ಪ ಬೆಲ್ಲ ಇರಬೇಕು ಅವ್ರು ಹೇಳಿದ್ದು. ಹಾಂ, ಎಸ್, ಬೆಲ್ಲ. ಅವ್ರು ಹೇಳಿದ್ದು ಹಾಲು ಅಂದರೆ ಮೊಸರು, ಮೊಸರನ್ನ ಬಳಸಿದ್ದೀವಿ. ಮೊಸರನ್ನ ಎಪ್ಪಾಕಿ ಅದರಲ್ಲಿರೋ ಕೆನೆನ ತೆಗೆದುಬಿಟ್ಟು ಫ್ಯಾಟ್ನ ತೆಗೆದು ಆನಂತರ ಮಜ್ಜಿಗೆ ಮಾಡಿದ್ದೀವಿ, ಲಸ್ಸಿ ಮಾಡಿದ್ದೀವಿ. ಆದರೆ ಈ ಹಾಲು ಎ ಟು ಮಿಲ್ಕಿನ್ ಕ ಹಸುವಿನ ಎ ಟು ಮಿಲ್ಕ್ ಇದು ಅಂತ ಹೇಳಿದ್ರು.
ದೇಹಕ್ಕೆ ಉಪಯುಕ್ತವಾಗುವಂಥ ಒಳ್ಳೆಯ ಕೊಲೆಸ್ಟ್ರಾಲ್ ಇರೋದ್ರಿಂದ, ಎಚ್ ಎಲ್ ಇರೋದ್ರಿಂದ ಅದನ್ನು ನಾವಿಲ್ಲಿ ಹಾ ಬಳಸಿದ್ದೇವೆ. ಮತ್ತು ದೇಹಕ್ಕೆ ಒಳ್ಳೆಯ ಕೊಲೆಸ್ಟ್ರಾಲ್ ಅನ್ನು ಕೊಡುವಂತಹ ತೆಂಗಿನ ತುರಿಯನ್ನು ಬಳಸಿದ್ದೇವೆ. ಆಲ್ರೆಡಿ ಬಾಳೆ ದಿಂಡಿನಲ್ಲಿ ಯಥೇಚ್ಛ ಪ್ರಮಾಣದಲ್ಲಿ ನಾರಿನಂಶ ಇರೋದ್ರಿಂದ ನಾವು ಇದಕ್ಕೆ ಮೊಳಕೆ ಕಟ್ಟಿರೋ ಕಾಳನ್ನು ಸೇರಿಸ್ತಿಲ್ಲ. ಅದು ಸೇರಿದ್ರೆ ಅತಿ ಆದರೆ ಅಮೃತ ವಿಷ ಅನ್ನೋ ಥರ ಹೆಚ್ಚು ನಾರಿನಂಶ ಹೋಗಿ ದೇಹ ಆರೋಗ್ಯ ಹಾಳಾಗಬಾರ್ದು ಅಂತ ನಾವಿಲ್ಲಿ ಪ್ರೋಟೀನ್ ಜಾಸ್ತಿ ಇರುವಂಥ ಹೆಸರು ಬೇಳೆ ದ್ವಿದಳ ಧಾನ್ಯವನ್ನು ನಾವಿಲ್ಲಿ ನೆನೆಸಿ ಸೇರಿಸಿದ್ದೇವೆ. ರುಚಿಗೂ ಆಗಬೇಕು ಮತ್ತು ಇದರಲ್ಲಿ ಸಮತೋಲನ ಆಹಾರ ಆಗಬೇಕು. ಉಪ್ಪಿದೆ, ಹುಳಿ ಇದೆ, ಕೊಬ್ಬಿನ ಅಂಶ, ಎಣ್ಣೆ ಇದೆ ಇದರಲ್ಲಿ, ಮತ್ತು ನಾರಂಶ ಇದೆ, ನೀರಿದೆ, ಪ್ರೋಟೀನ್ ಕೂಡ ಸೇರಬೇಕು ಅನ್ನೋದಕ್ಕೋಸ್ಕರ ನಾವಿಲ್ಲಿ ಹೆಸರು ಬೇಳೆಯನ್ನು ನೆನೆಸಿ ನಾವಿಲ್ಲಿ ಸೇರಿಸಿದ್ದೇವೆ. ಬಾಳೆದಿಂಡು ಅತ್ಯುತ್ತಮವಾದಂಥ ಆಹಾರ ಆಗಿದೆ. ಮಕ್ಕಳು ತಿನ್ಬೋದು, ವಯಸ್ಸಾದವ್ರು ತಿನ್ಬೋದು, ವಯಸ್ಕರಂತೂ ಹೇಗೂ ತಿನ್ಬೋದಾದಂಥ ಒಂದು ಪರಿಶುದ್ಧ ಪರಿಪೂರ್ಣ ಆಹಾರವಾಗಿ ಪರಿಣಮಿಸಿದೆ. ಇದನ್ನು ಯಾವ ಕಾಲದಲ್ಲಿ ಕೂಡ ನಾವು ಸೇವಿಸ್ಬೋದು, ಯಾವುದೇ ರೀತಿಯಾಗಿರ್ತಕ್ಕಂಥ ದೇಹಕ್ಕೆ ತೊಂದರೆ ಅಂತೂ ಕೊಡೋದಿಲ್ಲ. ಕಲ್ಲು ಬಾಳೆ ಅಥವಾ ಕಾಡು ಬಾಳೆಯನ್ನು ವಿಶೇಷ ತಳಿಯನ್ನು ನಾವಿಲ್ಲಿ ಬಳಸಿ ಆ ದಿಂಡನ್ನು ಹೆಚ್ಚಿ ಅದರಲ್ಲೇ ನಾವು ಇದನ್ನು ಇಲ್ಲಿ ತಯಾರಿಸ್ತೇವೆ. ಇದಕ್ಕೆ ಹಾಕಿದ್ರೆ ಸೂಜಿ ಮೆಣಸು, ಮಲೆನಾಡ ಸ್ಪೆಷಲ್ ಸಣ್ಣ ಮೆಣಸು, ಸಣ್ಣ ಮೆಣಸು, ಚೂರು ಮೆಣಸು, ಗಾಂಧಾರಿ ಎಲ್ಲ ಜೀರಿಗೆ ಮೆಣಸು ಆಗಿರುವಂತಹ.
ಕೇಳಿಸ್ಕೊಂಡ್ರಲ್ಲ, ಅವ್ರಿಗೆ ಬಹುಶಃ ಫಸ್ಟ್ ಪ್ಲೇ ಪ್ಲೇಸ್ ಬಂದಿರ್ಬೋದು, ಯಾಕಂದರೆ ಮೂರು ಜನ ಟೋಟಲ್ ಮಾಡಿ ಕೊಟ್ಟು ಬಂದ್ವಿ. ನನಗೆ ಇವತ್ತು ಹೆಸರುಗಳು ನೆನಪಿಲ್ಲ. ಅವ್ರಿಗೆ ಆ ನಾಲೆಜ್ ನೋಡಿ ನನಗೆ ತುಂಬ ಇಂಪ್ರೆಸ್ ಆದೆ ನಾನು. ಏನಂದರೆ ಅವ್ರು ಹೇಳಿದ್ರು, ದೇಸಿ ಹಸು ಅಂದರೆ ಮಲೆನಾಡು ಗಿಡ್ಡ ಆಕಳು ನಮ್ಮ ಮನೆಯಲ್ಲೇ ಇದೆ, ನಾವು ರೈತಾಪಿ ಕುಟುಂಬದವರು, ನಾ ಹಾಕ್ ಹಸುವಿನ ಹಾಲಿನ ಮೊಸರು, ಮೊಸರು ಮೇಲಿನ ಕೆನೆ ತೆಗೆದು ಅದರಲ್ಲಿ ಮಾಡಿರೋ ಲಸ್ಸಿ, ಇದಕ್ಕೆ ಬೆಲ್ಲ ಹಾಕಿದ್ದೀವಿ ಮೇಡಮ್. ಬೆಲ್ಲ ಕೂಡ ಗಾಣದಲ್ಲಿ ಮಾಡಿರೋ ಜೋನಿ ಬೆಲ್ಲದಲ್ಲಿ ಬೆಲ್ಲನೇ ಬಳಸಿದ್ದೀವಿ, ಅಂದರೆ ಕಬ್ಬಿನ ಹಾಲಿಂದ ಮಾಡಿರೋ ಜೋನಿ ಬೆಲ್ಲ ಅದನ್ನು ಬಳಸಿ ಮಾಡಿದ್ದೀವಿ. ಅಲ್ಲಿಗೆ ನಾನು ಇಂಪ್ರೆಸ್ ಆಗಿಬಿಟ್ಟೆ. ವೆರಿ ಅಂದರೆ ತುಂಬ ತಿಳ್ಕೊಂಡಿದ್ದಾರೆ, ಒಳ್ಳೆ ನಾಲೆಜ್ ಇದೆ ಇವ್ರಿಗೆ ಅಂತ. ಆನಂತರ ಬಾಳೆಕಂದಿನ ಕೋಸಂಬರಿ ತೋರಿಸಿದ್ರು. ಇನ್ನೊಂದು ಐಟಮ್ ನನಗೆ ಮರ್ತೋಯ್ತು, ಬಟ್ ಮೂರಕ್ಕೆ ಮೂರೂ ಕೂಡ ಅಷ್ಟು ಒಳ್ಳೆ ಏನಂತಾರೆ ಸೋರ್ಸ್, ರಿಚ್ ಸೋರ್ಸ್ ಅಂದರೆ ಸೋರ್ಸ್ಫುಲ್ ಆಗಿತ್ತು. ಕಾರ್ಬ್ಸು, ಪ್ರೋಟೀನ್ಸು, ಅವ್ರಿಗೆ ತುಂಬ ಚೆನ್ನಾಗಿ ನಾಲೆಜ್ ಇತ್ತು ಯಾವುದ್ರಲ್ಲಿ ಏನಿದೆ ಅಂತ. ಖುಷಿಯಾದ ವಿಚಾರ. ಹಾಗೆ ಈ ಥರ ತಿಳ್ಕೊಂಡು ಮಾಡಿದಾಗ ಏನಾಗುತ್ತೆ ಗೊತ್ತಾ, ನೀವೊಬ್ಬ ಪರಿಪೂರ್ಣ ಮಹಿಳೆ ನಿಮ್ಮ ಕುಟುಂಬಕ್ಕೆ ಆಗ್ತೀರಾ, ನಿಮ್ಮ ಕುಟುಂಬಕ್ಕೆ ನಿಮ್ಮಿಂದ ಎಷ್ಟು ಒಳ್ಳೆಯದಾಗತ್ತೆ ಗೊತ್ತಾ. ನಮ್ಮ ಚಾನಲ್ ಮುಖ್ಯವಾಗಿ ಇದನ್ನು ನೋಡ್ತಾ ಇರೋರ್ಗೆ ಹೇಳೋದು ನಾನು, ನಮ್ಮ ಚಾನಲಲ್ಲಿ ನಾವು ಆಲ್ಮೋಸ್ಟ್ ಪ್ರಮೋಟ್ ಮಾಡೋದು ಇದೇ ಥರ ವಸ್ತುಗಳು, ದೇಸಿ ವಸ್ತುಗಳು, ಕೈಮಗ್ಗದ ಬಟ್ಟೆಗಳು, ಹಾಗೆ ಗುಡಿ ಕೈಗಾರಿಕೆಯ ವಸ್ತುಗಳು, ಹಾಗೆ ಯಾವುದೇ ಕೆಮಿಕಲ್ ಬಳಸದೆ ರಾಸಾಯನಿಕ ಮುಕ್ತವಾದ ಸಾವಯವ ಕೃಷಿಕರು ತಂದು ಮಾರ್ಕೆಟಿಂಗ್ ಮಾಡ್ತಾರಂಥ ಬೆಳೆಗಳು. ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ನೋಡಿದ್ರೆ ನಿಮಗೆ ಎ ಟು ಝಿ ಎಲ್ಲ ಬೆಳಗ್ಗೆ ಎದ್ದು ಹಲ್ಲು ಉಜ್ಜೋ ಉಜ್ಜೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಒಬ್ಬ ಮನುಷ್ಯನಿಗೆ ಏನೆಲ್ಲ ಅವಶ್ಯಕತೆ ಇದೆ ಅಷ್ಟು ವಸ್ತುಗಳು ನಮ್ಮ GAYU'S GLITZ ಚಾನಲಲ್ಲಿ ಸಿಕ್ಕುತ್ತೆ. ಈ ಒಂದು ನಾ ಯಾವ್ದು ಯಾವುದೇ ಒಂದು ರೀತಿಯಾದ ಆಮಿಷಕ್ಕೊಳಗಾಗಿ ಸಿಕ್ಕಿದ್ದೆಲ್ಲ ಅದನ್ನು ಪ್ರಮೋಟ್ ಮಾಡ್ಕೊಂಡು ಹೋಗಿಲ್ಲ ಇಲ್ಲಿವರೆಗೂ. ಅವಶ್ಯಕತೆ ಇರೋ, ನಮ್ಮ ಸಮಾಜಕ್ಕೆ ಅವಶ್ಯಕತೆ ಇರುವಂಥ ವಸ್ತುಗಳು, ಅದರಲ್ಲೂ ಪರಿಸರ ಸ್ನೇಹಿಯಾದ ವಸ್ತುಗಳನ್ನು ಮಾತ್ರ ಪ್ರಮೋಟ್ ಮಾಡ್ತಾ ಬಂದಿದ್ದೀನಿ. ಸೊ ಹಾಗಿದ್ದಾಗ ನನ್ನ ಮನಸ್ಥಿತಿ ಅದರಲ್ಲೇ ಇರುತ್ತೆ. ನಾ ಇಲ್ಲಿ ಹೋದಾಗ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ, ತುಂಬ ಕ್ವಶನ್ ಮಾಡ್ತಾ ಇರಲಿಲ್ಲ, ಬಟ್ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾಯಿದ್ದೆ. ಅವ್ರು ಹೇಳುವಾಗ, ಮಾತಾಡುವಾಗ ಪ್ರೆಸೆಂಟೇಷನ್ ಹೇಗಿರುತ್ತೆ, ಬಳಸಿರೋ ವಸ್ತುಗಳು ಹೇಗಿದೆ, ನೋಡ್ಕೊಂಡು ನೋಡ್ಕೊಂಡು ಹೇಳ್ತಾಯಿದ್ರು ಕೆಲವೊಬ್ಬರು. ಅಂದರೆ ಅಲ್ಲಿಗೆ ಅವರಿಗೆ ಮಾಡಿರುವಂಥ ನಾಲೆಜ್ ಇಲ್ಲ ಅಂತ ಅನ್ನಿಸ್ತಾ ಇತ್ತು. ಹಾಗೆ ಕೆಲವರಂತೂ ಪಾಪ ನೋಡಿ ಅವ್ರು ಮೂರು ಜನಕ್ಕೂ ತಟ್ಟೆ ಇಟ್ಕೊಂಡಿರೋ, ಬಟ್ ನಾವು ಡಿಸೈಡ್ ಮಾಡಿದ್ದೆ ನಾನಂತೂ ಅವತ್ತು ಬೆಳಗ್ಗೆ ಲಿಟ್ರಲಿ food ಪಾಯ್ಸನಿಂಗ್ ಆಗಿತ್ತು. ಬಟ್ ಇವತ್ತು ಹೋಗ್ತಾ ಇರೋ ದಿನ ಎಂಥದ್ದು ಅಂದರೆ food ಟೇಸ್ಟ್ ಮಾಡೋವಂಥ ದಿನ. ಆದರೆ thanks to Pratibha madam, ಯಾಕೆ ಅಂದರೆ ಪ್ರತಿಯೊಂದು food ಎಷ್ಟು ಹೈಜಿನಿಕ್ ಆಗಿತ್ತು, ಹಾಗೆ ಎಲ್ಲ ಪರಿಸರ ಸ್ನೇಹಿ ಆಗಿದ್ದರಿಂದ ಯಾವುದೇ ಸ್ಪೈಸಿ food ಇಲ್ಲದೆ ಇರೋದ್ರಿಂದ ನಮ್ಮ ನಾನು ಆರೋಗ್ಯವಾಗೇ ವಾಪಸ್ ಬಂದೆ. ಪ್ರತಿಯೊಂದನ್ನು ಟೇಸ್ಟ್ ನೋಡಿದ್ದೀನಿ and everything was so good ma'am. Congratulations, ನೀವು ಇಂಥ ಒಂದು ಅಚ್ಚುಕಟ್ಟಾದ ಕಾರ್ಯಕ್ರಮ ನಡೆಸಿದ್ದಕ್ಕೆ ಮೊದಲನೇದಾಗಿ ನನ್ನ ಕಡೆಯಿಂದ ಅಭಿನಂದನೆಗಳು ನಿಮಗೆ. ಈ vlog ನೋಡ್ತಾ ಇದ್ದರೆ thank you so much ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೂ ಕೂಡ. ತುಂಬ ಕಲಿಯೋದಿದೆ. ನನಗೆ ಟ್ರಾವೆಲಿಂಗ್ ಇಷ್ಟ, ಬಟ್ ಅದು ಒಂದು ಸೋರ್ಸ್ಫುಲ್ travel ಆಗಬೇಕು ಅಂತ ಯಾವಾಗಲೂ ಅನ್ಕೋತೀನಿ. ಈ ದಿನ ಬಂದು ನಾನಲ್ಲಿ ಜಡ್ಜ್ ಮಾಡೋಕ್ಕೆ ಬಂದಿದ್ದರೂ ಕೂಡ ನಾನು ತುಂಬ ಕಲಿತು ಬಂದೆ, ತುಂಬ ಒಂದು ಅನುಭವಗಳನ್ನ ಹೊತ್ತು ಬಂದೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಇದೆ, ತುಂಬ ಖುಷಿ ಇದೆ. ಹಾಗೆ thanks to Padmashri, ನೀವು ನನಗೆ ರೆಫರ್ ಮಾಡಲಿಲ್ಲ ಅಂದರೆ ನನಗೂ ಬರೋಕ್ಕೆ ಆಗ್ತಾ ಇರಲಿಲ್ಲ ಅನ್ಕೋತೀನಿ ಅವತ್ತು. ನೋಡಿ, ಕೆಲವರಂತೂ ಅವರಿಗೆ ಸ್ವಲ್ಪ ನಾಲೆಜ್ ಇರಲಿಲ್ಲ. ಇನ್ನೊಂದು ಎಳ್ನೀರಿನ ಜ್ಯೂಸ್ ಅಂತ ಹೇಳಿದ್ರು. ಸರಿ, ಏನು ಮಾಡಿದ್ದೀರಾ ಅಂದರೆ ಅದರಲ್ಲಿ ಮಿಲ್ಕ್ ಮೇಡ್ ಹಾಕಿದ್ದೀವಿ ಅಂದರು. ಅಲ್ಲೇ ಹೋಯಿತು ನಿಮ್ಮದು ಪಾಯಿಂಟ್ಸ್ ಅಂತ ಅಂದ್ಕೊಂಡೆ ನನ್ನ ಮನಸ್ಸಲ್ಲಿ. Milk maid already processed and very sweet. ಆ ಆ ಸ್ವೀಟ್ ಅಷ್ಟು ಸ್ವೀಟ್ನ ನಾವು ಆ್ಯಕ್ಚುಲಿ ಬಳಸಬಾರ್ದು. ಎಳ್ನೀರು ಎಷ್ಟು ಹೆಲ್ದಿ ಡ್ರಿಂಕ್ ಅಲ್ವಾ, ಅದಕ್ಕೆ ಮತ್ತೆ ನಾವು ಎಕ್ಸ್ಟ್ರಾ ಸ್ವೀಟ್ನರ್ ಬಳಸೋ ಅವಶ್ಯಕತೆಯೇ ಇಲ್ಲ. ಕೆಲವೊಬ್ಬರು ಕೆಂಪು ಕಲ್ಸಕ್ಕರೆನ ಬಳಸಿದರು. ಕೆಂಪು ಕಲ್ಸಕ್ಕರೆ ದೇಹಕ್ಕೆ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಅಲ್ಲಿ ಜಡ್ಜಸ್ ಕೇಳ್ತಾಯಿದ್ರು ಉಳಿದವರು, ಇದು ಹಾಕಿ ಸ ಕಲ್ಸಕ್ಕರೆ ಹಾಕ್ಬಿಟ್ಟಿದ್ದಾರೆ ಅಂತ. ನಾ ಹೇಳಿದೆ, ಇಲ್ಲ, ಕೆಲವೊಬ್ರಿಗೆ ದೇಹ ತಂಪು ಮಾಡಲಿಕ್ಕೆ ಕೆಂಪು ಕಲ್ಸಕ್ಕರೆನ ಎಳ್ನೀರಲ್ಲಿ ರಾತ್ರಿ ಹಾಕಿಬಿಟ್ಟು ಬೆಳಗ್ಗೆ ಕುಡಿಯೋ ಅಭ್ಯಾಸ ಇದೆ, ಅದು ಒಳ್ಳೆಯದು ಆರೋಗ್ಯಕ್ಕೆ ಅಂತ. ಬಟ್ ಯಾವುದೇ ಆದರೂ ಅತಿ ಆದರೂ ವಿಷ ಅಲ್ವಾ. ಹಾಗೆ ಕೆಲವರು ಒಂದು ಯೂನಿಫಾರ್ಮಿಟಿ ಮೇಂಟೈನ್ ಮಾಡಲಿಕ್ಕೆ ಒಂದೇ ಥರ ಸೀರೆಗಳನ್ನು ಪಾಪ ಉಟ್ಕೊಂಡು ಬಂದಿದ್ದರು. ತುಂಬ ಖುಷಿ ಆಗ್ತಾಯಿತ್ತು. ವಯಸ್ಸಿನ ಯಾವುದೇ ವಯೋಮಿತಿ ಇಲ್ಲ, ಯಾವುದೇ ರೆಸ್ಟ್ರಿಕ್ಷನ್ಸ್ ಇರಲಿಲ್ಲ. ಹಾಗಾಗಿ ಎಲ್ಲ ವಯಸ್ಸಿನವರು ಭಾಗವಹಿಸಿದರು, ಉತ್ಸಾಹದಿಂದ ಭಾಗವಹಿಸಿದರು. ಚಿಕ್ಕ ಮಕ್ಕಳ ಥರ ಒಂದು ಮಗು ಹೇಗೆ ನಿಂತ್ಕೊಂಡು ಒಪ್ಸತ್ತೆ ಟೀಚರ್ಗೆ, ಆ ಥರ ನಿಂತು ಕೆಲವರು ನಮಗಿಂತ ತುಂಬ ದೊಡ್ಡವರು ಆ ಥರ ನಿಂತು ಹೇಳುವಾಗ ನನಗೆ ಒಳಗೊಳಗೆ ಅಯ್ಯೋ ಅಮ್ಮ ಕೂತ್ಕೊಳ್ಳಿ ಅಂತ ಹೇಳಬೇಕು ಅಂತ ಅನಿಸ್ತಾ ಇತ್ತು. ಬಟ್ ಅದೊಂದು ಕಾಂಪಿಟೇಷನ್ ಅಂತ ಬಂದಾಗ ನಾವು ಜಡ್ಜಸ್ಸು, ಅವರು ಪಾರ್ಟಿಸಿಪೆಂಟ್ಸು, ಸೊ ಅದನ್ನು ನಾವು ಹಾಗೆ ಕನ್ಸಿಡರ್ ಮಾಡಬೇಕಾಗತ್ತೆ. ಸೊ ಇದರಲ್ಲಿ ಯಾರಾದರೂ ಮಿಸ್ ಆಗಿದ್ದರೆ ಬೇಜಾರಾಗಬೇಡಿ. ಆದಷ್ಟು ಎಲ್ಲದನ್ನು ಕವರ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೀವಿ. ಅವತ್ತು ಸಂಡೇ ಆಗಿದ್ದರಿಂದ ನಾನು ವಿಜಯನ್ ಕೂಡ ಕರ್ಕೊಂಡು ಹೋಗಿದ್ದೆ. ಮನೆಯವರು ಬಂದಿದ್ದರು. <laughs> ಅವರಿಲ್ಲ ಅಂದರೆ ನಾನು ಎಲ್ಲೂ travel ಮಾಡೋಕ್ಕೆ ಆಗಲ್ಲ. And thanks to him, because ನನ್ನ ಬ್ಯಾಕ್ ಬೋನ್. ಯಾವುದೇ ವರ್ಕ್ ಒಂದು ನಡಿಬೇಕು, ನಾನು ಎಲ್ಲಿಗೆ ಹೋಗಬೇಕು ಅಂತಂದರೆ ಅವರು ಹ್ಞೂ ಅಂದರೆ ಆ ಕಾರ್ಯಕ್ರಮ, ಇಲ್ಲ ಅಂದರೆ ಇಲ್ಲ ಅಷ್ಟೇ. <laughs> ನಂದು ತುಂಬ ವೆರಿ ಮಚ್ ಡಿಪೆಂಡೆಂಟ್. ನಾನು ಒಬ್ಬಳೇ ಹೋಗಿ ಇದೆಲ್ಲ ಮಾಡೋದು ಸುಳ್ಳು, ನಾನು ಹೋಗೋದೇ ಇಲ್ಲ, ಅಷ್ಟು ನಾನು ಡಿಪೆಂಡೆಂಟ್. ಮುಂಚಿಂದನೂ ಹಾಗೆ, ಇಲ್ಲ ಮಗ ಇರಬೇಕು, ಇಲ್ಲ ಮನೆಯವ್ರು ಇರಬೇಕು. ಅವ್ನು ಚಿಕ್ಕಂದಿಂದನೂ ಹೀರೋ, ಅವನ ಜೊತೆಗೇ ಅವನಿದ್ದರೆ ಸಾಕು, ಮತ್ತಿನ್ನು ಯಾರು ಬೇಕಂತಿಲ್ಲ. ಇಬ್ಬರೇ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡಿರೋದು ಜಾಸ್ತಿ. ಅಲ್ಲಿ ದಾವಣಗೆರೆಯಲ್ಲಿ ಅವನನ್ನು ಓದಿಸ್ತಾ ಇದ್ದಾಗ ಇಬ್ಬರೇ ಹೆಚ್ಚು ಟೈಮ್ ಕಳೆದಿದ್ದೀವಿ. ಬಟ್ ಈಗ ಮನೆಯವರಿರೋದ್ರಿಂದ ಈಗ ಅಷ್ಟು ಅವನನ್ನು ಅವಲಂಬಿಸಲ್ಲ. ಸೊ ನೋಡಿ ಎಲ್ಲ ವಯಸ್ಸಿನವರು ಇಲ್ಲಿ ನೋಡಿ ಬಾಳೆಯ ಒಂದು ಹೇಳ್ತಾರೆ, ಬಾಳೆಯ ಏನು ಹೇಳ್ತಾರೆ, ಗೊನೆಗೆನ ಮುಂಚೆ ಬರೋದು ಬಾಳೆ ಹೂವು, ಬಾಳೆ ಹೂವಿನ ಅಲಂಕಾರ ಮಾಡಿದ್ದಾರೆ ಸುತ್ತಲೂ. ಆ ಬಾಳೆ ಕಂದಿನ ಕೋಸಂಬರಿ ಮಾಡಿದ್ದಾರೆ, ಸೆಂಟ್ರಲ್ಲಿ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಗಾರ್ನಿಷಿಂಗ್ ಮಾಡಿದರು, ಹಾಗೆ ಎಷ್ಟು ಚೆನ್ನಾಗಿ ಟೇಬಲ್ ಡೆಕೋರೇಟ್ ಮಾಡಿದರು. ಅವರ ಕ್ರಿಯೇಟಿವಿಟಿಗೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೆ ಇವತ್ತಿನ ಈ vlog ಹೇಗನ್ನಿಸ್ತು, ಏನಾದರೂ ಐಡಿಯಾ ಸಿಕ್ತಾ? life ಹೇಗಾದರೂ ಮಾಡ್ಬೋದು, ಏನನ್ನಾದರೂ ತಿನ್ಬೋದು, ಆದರೆ ಆರೋಗ್ಯವಂತರಾಗಿರಲು ನಿಜವಾಗ್ಲೂ ನಾವು ತುಂಬ ತುಂಬ ತಿಳ್ಕೊಬೇಕಾಗಿದೆ, ತುಂಬ ಬದಲಾವಣೆಗಳನ್ನು ಮಾಡ್ಕೋಬೇಕಾಗಿದೆ. ನಿನ್ನೆ ಒಂದು ಒಂದು ರಿಸರ್ಚ್ ಪೇಪರ್ನ ನೋಡ್ತಾ ಇದ್ದೆ ನಾನು, ಆರ್ಟಿಕಲ್ ಓದ್ತಾ ಇದ್ದೆ. ತಾಯಿಯ ಎದೆ ಹಾಲಿನಲ್ಲಿ ಪ್ಲಾಸ್ಟಿಕ್ ಅಂಶಗಳು ಕಾಣಿಸ್ತಾ ಇದ್ದಂತೆ. ಎಲ್ಲಿ ಹೋಗಿ ಮುಟ್ತಾ ಇದೆ ನಮ್ಮ ಸಮಾಜ, ನಾವು ಏನಾಗ್ತಾ ಇದ್ದೀವಿ? ನಿಜವಾಗ್ಲೂ ನನಗೆ ಒಂದು ನಿಮಿಷ ಶಾಕ್ ಆಯಿತು. ಯಾಕೆ ಅಂದರೆ ಪ್ಲಾಸ್ಟಿಕ್ಕಲ್ಲಿ ಇಟ್ಟಂಥ ವಸ್ತುಗಳನ್ನು ಪ್ರತಿನಿತ್ಯ ನಾವು ತಿಂತಾ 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 ಬಂದು ನಮ್ಮ ದೇಹಕ್ಕೆ ಒಂದು ಇಷ್ಟಿಷ್ಟೇ ಇಷ್ಟಿಷ್ಟೇ ಕಣ್ಣಿಗೆ ಕಾಣಿಸಿದಷ್ಟು ಪ್ಲಾಸ್ಟಿಕ್ ದೇಹನ ಸೇರ್ಕೊಳ್ತಾ ಇದೆ ಅಂತೆ. ಇದು ನಮ್ಮ ರಕ್ತದಲ್ಲೂ ಕೂಡ ಪ್ಲಾಸ್ಟಿಕ್ ಅಂಶ ಕಾಣಿಸ್ತಾ ಇದೆ ಅಂತ ಹೇಳ್ತಾರೆ. ಅದು ನೆನ್ನೆ ನಾನು ಓದಿದ್ದು, ಎಷ್ಟರ ಮಟ್ಟಿಗೆ ಇದು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ಡ್ ನನಗೆ ಗೊತ್ತಿಲ್ಲ. ನಂಗೆ ಅದೊಂದು ಶಾಕಿಂಗ್ ಅಂತಲೇ ಅನಿಸ್ತು. ಆದಷ್ಟು ದಯವಿಟ್ಟು ಪರಿಸರ ಸ್ನೇಹಿಯಾದ ವಸ್ತುಗಳನ್ನು ಬಳಸೋಕ್ಕೆ ಪ್ರಯತ್ನ ಪಡಿ. ಪ್ಲಾಸ್ಟಿಕ್ ಇದ್ದರೆ ಅದನ್ನು ಕಸ ಹಾಕಲಿಕ್ಕೆ ಅಥವಾ ಕೋಲ್ಡ್ ಐಟಮ್ಸ್ ಏನಾದರೂ ಇಡಲಿಕ್ಕೆ ಬಳಸಿ. ಆದರೆ ಇರೋದನ್ನು ಪರಿಸರಕ್ಕೂ ಬಿಸಾಕಬೇಡಿ. ಬಿಸಾಕಿದರೆ ಅಲ್ಲೂ ಕೂಡ ಗಲೀಜು. ಇರೋದನ್ನು ಆದಷ್ಟು ಹಾಳಾಗೋವರೆಗೂ ನೀವೇ ಅದನ್ನು ಅಡುಗೆ ಪದಾರ್ಥಗಳನ್ನು ಹಾಕದೆ ಏನಕ್ಕಾದರೂ ಬಳಸಿ. ರಂಗೋಲಿ ಪುಡಿ ಹಾಕಿಡಬೇಕು ನಾವು. ಎಷ್ಟೊಂದು ಬೇಡವಾಗಿರೋ ವಸ್ತುಗಳನ್ನು ಸ್ಟೋರ್ ಮಾಡಲಿಕ್ಕೆ ಪ್ಲಾಸ್ಟಿಕ್ ಬೆಸ್ಟ್ ಇದ್ದರೆ ಅದನ್ನು ಬಳಸಿ, ಮತ್ತು ಕೊಂಡ್ಕೋಬೇಡಿ ಹೊಸದಾಗಿ ಹೋಗಿ. ನಿಮ್ಮ ಅಕ್ಕ ಪಕ್ಕ, ಅಕ್ಕ ತಂಗಿಯರು, family members, extended family, friends, kitty party friends ಎಲ್ಲರಿಗೂ ಒಂದು ಸಲ ಭೇಟಿಯಾದಾಗ ಒಂದು ಪುಟ್ಟ ಮೆಸೇಜನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಗೊತ್ತಾಗಬೇಕು ಯಾವುದರಿಂದ ಏನಾಗ್ತಾಯಿದೆ, ಪರಿಸರ ಎಷ್ಟು ಹಾಳಾಗ್ತಿದೆ. ಬೇಡ, ಪರಿಸರದ ನಮಗೆ ಬೇಡ ಅಲ್ವಾ? ನಮ್ಮ ಮನೆ ಚೆನ್ನಾಗಿದ್ದರೆ ಸಾಕು, ನಾವು ಚೆನ್ನಾಗಿದ್ದರೆ ಸಾಕು. ಅಟ್ಲೀಸ್ಟ್ ನೀವು ಚೆನ್ನಾಗಿದ್ದರೆ ನಿಮ್ಮಿಂದ ಪರಿಸರಕ್ಕೆ ಕೊಡುಗೆ ಆಗುತ್ತೆ. ನೀವು ಮೊದಲು ನಿಮ್ಮ ಮನೆಯಲ್ಲಿ ನೀವು ಸರಿ ಮಾಡ್ಕೊಳ್ಳಿ, ನೀವೆಲ್ಲರೂ ಆರೋಗ್ಯವಂತರಾಗಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ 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 ಕ್ರಿಟಿಕಲ್ ಸ್ಟೇಜಿಗೆ ಹೋಗ್ತಾ ಇದ್ದೀವಿ. ಕ್ಯಾನ್ಸರ್ ಅನ್ನೋದು ಮನೆ ಮಾತಾಗಿದೆ ಈಗ. ಮನೆ ಮನೆಯಲ್ಲೂ ಒಬ್ಬೊಬ್ಬ ಕ್ಯಾನ್ಸರ್ ಪೇಷೆಂಟು, ಅದರಲ್ಲೂ thyroid, B P and diabetes ಅಂತೂ ಅದು ಒಂಥರ ಶೀತ, ಕೆಮ್ಮು, ನೆಗಡಿ, ಜ್ವರದ ಥರ ಆಗೋಗಿದೆ. ಪ್ರತಿ ಮನೆಯಲ್ಲೂ ಆ ಪೇಷಂಟ್ಸ್ ಇರ್ತಾರೆ, ಪ್ರತಿ ಮನೆಯಲ್ಲೂ ಟ್ಯಾಬ್ಲೆಟ್ಸ್ ಬಾಕ್ಸ್ ಗಟ್ಟಲೆ ಇರುತ್ತೆ. ಮೊದಲೆಲ್ಲ ತಿಂಡಿ ತಿನಿಸುಗಳು, ಕುರುಕ್ಲುಗಳನ್ನು ಡಬ್ಬಿ ತುಂಬ ತುಂಬಿಸಿ ಇಡ್ತಾ ಇದ್ವಿ. ಇವಾಗ ಟ್ಯಾಬ್ಲೆಟ್ಗಳನ್ನ ತುಂಬಿಸಿ ಇಡ್ತಾ ಇದ್ದೀವಿ. ಯಾರು ಕುರುಕ್ಲು ಮಾಡ್ತಾ ಇಲ್ಲ, ತಿಂತಾ ಇಲ್ಲ. ಕಾರಣ ಆರೋಗ್ಯ ಸರಿ ಇಲ್ಲ. ಎಲ್ಲಿಗೆ ಹೋಗಿ ಮುಟ್ತಾ ಇದ್ದೀವಿ? ಸ್ವಲ್ಪ ನಿಮ್ಮ ಅಜ್ಜಿ ಕಾಲಕ್ಕೆ ತಿರುಗಿ ಅಜ್ಜಿ ಮಾಡ್ತಾ ಇದ್ದ ದಿನಚರಿ, ಮತ್ತು ಅಜ್ಜಿಯವ್ರು ಏನು ಬೋಂಡ ಮಾಡ್ತಾ ಇರಲಿಲ್ವಾ, ಎಲ್ಲದೂ ಮಾಡ್ತಾಯಿದ್ರು. ಅವ್ರು ಏನು ಬಳಸ್ತಾಯಿದ್ರು ಅದನ್ನು ಮತ್ತೆ ಮರುಕಳಿಸ್ಬೇಕು. ಅದೇ ವಸ್ತುಗಳು, ಪದಾರ್ಥಗಳನ್ನು ನಾವು ಬಳಸಬೇಕು. ಇವರು ಪ್ರತಿಭಾ, ಮುಂದೆ ಸ್ಕರ್ಟ್ ಹಾಕಿದಾರಲ್ಲ, ಶೀಸ್ ಪ್ರತಿಭಾ. ಸಂಜೆ ಕಾರ್ಯಕ್ರಮ ಇತ್ತು. ಸಂಜೆಯ ಕಾರ್ಯಕ್ರಮದಲ್ಲಿ ಬಹುಮಾನ ವಿತರಣೆ ಕೂಡ ಇತ್ತು. ನನಗೆ ತುಂಬ ರಿಕ್ವೆಸ್ಟ್ ಮಾಡಿದರು, ಪ್ಲೀಸ್ ಇರಿ, ನೀವು ಬಹುಮಾನ ಕೊಟ್ಟು ಹೋಗಿ ಅಂತ. ನನಗೆ ಅರ್ಜೆಂಟ್ ಇದ್ದಿದ್ದರಿಂದ ಅದು ಮೂರು ಗಂಟೆ ಜರ್ನಿ ಮಾಡಬೇಕಿತ್ತು. ನಾನು ಬೇಗ ಹೊರಟೆ. ಮಧ್ಯದಲ್ಲಿ ಕೂತಿದ್ದೀನಿ ನಾನು, ಕಾಣಿಸ್ತಾ ಇದ್ದೀನಿ ಅನ್ಕೋತೀನಿ. ಆ್ಯಂಡ್ thanks to everybody ಇಲ್ಲಿ ಇವರೆಲ್ಲ ಪಾರ್ಟಿಸಿಪೆಂಟ್ಸು, ಜೀವನ್ಮುಖಿ ಒಂದು ಈ ಸಂಸ್ಥೆಗೆ ಸೇರಿದಂಥವ್ರು ಇವರೆಲ್ಲ. And thanks to everybody and thanks to Pratibha ma'am and Padmashri. ತುಂಬ ಚೆನ್ನಾಗಿ ಒಂದೆರಡು ಕ್ಲಿಪ್ಪಿಂಗ್ಸ್ ತೆಕ್ಕೊಟ್ಟ ವೀಡಿಯೋಗ್ರಾಫರ್ಗೂ ಕೂಡ thank you ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿ ಫೋಟೋಗ್ರಾಫರ್ ಬಂದಿದ್ದರು. ಕೊನೆಯದಾಗಿ ಈ ವಿಡಿಯೋನ ಅವರು ತರ್ಟಿ ಸೆಕೆಂಡ್ಸ್ ವೀಡಿಯೋಗಳನ್ನ ಅವ್ರು ತೆಕ್ಕೊಟ್ರು ನನಗೆ. Thanks. And ನಾನು ಬೇಗ ಮುಗಿಸಿ ಅಲ್ಲಿಂದ ಹೊರಟ್ಬಿಟ್ಟೆ. ನಮ್ಮ ಬಗ್ಗೆ ಇಂಟ್ರಡಕ್ಷನ್ ಕೂಡ ಮಾಡಿದರು ಅಲ್ಲಿ. ಆದರೆ ಕಾರ್ಯಕ್ರಮ ಪೂರ್ತಿ ಮುಗಿಸಿ ಬಹುಮಾನ ಕೊಟ್ಟು ಬಂದಿದ್ದರೆ ಅಲ್ಲಿದ್ದವ್ರಿಗೂ ತುಂಬ ಸಂತೋಷ ಆಗಿರ್ತಿತ್ತೇನೋ. ಇರಲಿ, ಇನ್ನೊಮ್ಮೆ ನನಗೆ ಅವಕಾಶ ಸಿಕ್ಕರೆ ನಿಮ್ಮನ್ನೆಲ್ಲ ಭೇಟಿಯಾಗೋಣ. Thank you, thank you for watching, thank you so much.